ಕೇವಲ ಆರು ತಿಂಗಳಲ್ಲೇ ಅಟಲ್ ಸೇತು ರಸ್ತೆ ಬಿರುಕು ಬಿಟ್ಟಿದೆ. ನಿರ್ಮಾಣ ಆಗಿ ಆರು ತಿಂಗಳಲ್ಲೇನೆ ಬಿರುಕು ಬಿಟ್ಟಿರುವಂತಹ ರಸ್ತೆ ಹದಿನೇಳು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದಂತಹ ಸೇತುವೆ ಇದು. ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ರು. ಜನವರಿ ಹನ್ನೆರಡನೇ ತಾರೀಕು ಉದ್ಘಾಟನೆ ಮಾಡಿದ್ದಂತಹ ಪ್ರಧಾನಿ ನರೇಂದ್ರ ಮೋದಿ ಈ ಸೇತುವೆ ನಿರ್ಮಾಣದಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಅಂಥೇಳಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ ಕಾಂಗ್ರೆಸ್ ನಾಯಕ ನಾನಾ ಪಟೋಲೆ ಆರೋಪ ಮಾಡಿದ್ದಾರೆ. ಇದೇನು ಬಹುಶಃ ಎಲೆಕ್ಷನ್ ತನಕ ಮಾತ್ರ ನಾ ಮಾಡಿದ್ದು ಈ ಸೇತುವೆ ಅಂತನೂ ಕೂಡ ಈಗ ಕಾಂಗ್ರೆಸ್ನ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ, ಇದು ಅಟಲ್ ಸೇತುವೆ ಮೇಲಿನ ರಸ್ತೆ ಬಿರುಕು ಬಿಟ್ಟಿರೋದು. ಅದನ್ನ ಫೋಟೋಸ್ ಹಾಕಿ ನಾನಾ ಪಟೋಲೆ ಅವರು ಆರೋಪವನ್ನು ಮಾಡಿದ್ದಾರೆ. ಬರೀ ಆರು ತಿಂಗಳು ಮಾತ್ರ ಆಗಿದೆ, ಹದಿನೇಳು ಸಾವಿರ ಹೆಚ್ಚು ಕಮ್ಮಿ ಹದಿನೇಳು ಸಾವಿರದ ಎಂಟುನೂರ ನಲವತ್ತ್ಮೂರು ಅಂದರೆ ಹತ್ತತ್ರ ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ರಸ್ತೆ ನಿರ್ಮಾಣ ಮಾಡಿರೋದು ಬರೀ ಎಲೆಕ್ಷನ್ಗೋಸ್ಕರ ಮಾತ್ರನಾ? ಎಲೆಕ್ಷನ್ ಮುಗೀತು, ರಿಸಲ್ಟ್ ಬಂತು, ಅದಾದಮೇಲೆ ರಸ್ತೆ ಕಥೆನೂ ಹೋಯ್ತು ಅನ್ನೋ ರೀತಿಯಲ್ಲಿ ಈಗ ಕಾಂಗ್ರೆಸ್ ನಾಯಕರು ಕೂಡ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನೋಡಿ, ಒಂದು ಆ ರಸ್ತೆಯ ಮೇಲೆ ಹೋಗಿ ಪರಿಶೀಲನೆಯನ್ನು ಮಾಡಿ ಎಲ್ಲೆಲ್ಲಿ ಬಿರುಕು ಬಿಟ್ಟಿದೆ ಅದೆಲ್ಲ ಫೋಟೋಗಳನ್ನು ತೆಗೆದು ಫೋಟೋ ಸಹಿತ ಟ್ವೀಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಡ್ಕೊಂಡು ಬರ್ತಾ ಇರುವಂಥ ದೃಶ್ಯ. ಅಟಲ್ ಸೇತುವೆ ನಿರ್ಮಾಣ ಮಾಡಿಸಿದ್ರು ಹದಿನೇಳು ಸಾವಿರದ ಎಂಟುನೂರ ನಲವತ್ತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ. ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ರು ಹನ್ನೆರಡನೇ ತಾರೀಕು. ನೋಡಿ, ಪ್ರಧಾನಿ ನಡೀತಾ ಇರುವಂತಹ ಒಂದು ರಸ್ತೆ ಇದೆಯಲ್ಲ, ಇದೇ ರಸ್ತೆ ಈಗ ಬಿರುಕು ಬಿಟ್ಟಿರೋದು. ತಾವೇ ಈ ರಸ್ತೆ ಮೇಲೆ ನಡೆದು ರಸ್ತೆ ತುಂಬ ಚೆನ್ನಾಗಿದೆ ಅನ್ನುವಂಥದ್ರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದ್ರು. ಅಷ್ಟೇ ಅಲ್ಲ, ಬಹುಶಃ ನಿಮಗೆ ನೆನಪಿರುವ ಹಾಗೆ Rashmika Mandanna ಕೂಡ ಈ ಒಂದು ಸೇತುವೆ ಮೇಲೆ ಹೋಗಿ ಡ್ರೈವ್ ಮಾಡಿದ್ರು. ಅದಾದಮೇಲೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಕೂಡ ಟ್ವೀಟ್ ಮಾಡಿದರು. ಟ್ವೀಟ್ ಮಾಡಿದ್ರು ಮಾಡಿಸಿದ್ರು ಅದು ಬೇರೆ ವಿಚಾರ, ಬಟ್ ಎಲ್ಲರೂ ಕೂಡ ಪ್ರಶಂಸೆಯನ್ನಂತೂ ವ್ಯಕ್ತಪಡಿಸಿದ್ರು. ಜನವರಿ ಹನ್ನೆರಡನೇ ತಾರೀಕಿಗೆ ಉದ್ಘಾಟನೆ ಆಗಿದ್ದಂಥ ರಸ್ತೆ ಇದು, ಈಗ ಅದು ಬಿರುಕು ಬಿಟ್ಟಿದೆ. ಸಹಜವಾಗಿ ಈಗ ವಿಪಕ್ಷ ನಾಯಕರು ಇದ್ರ ಬಗ್ಗೆ ಕಿಡಿಕಾರ್ತಾ ಇದ್ದಾರೆ. ಇದರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಸೊ ಹಾಗಾಗಿನೇ ಕಳಪೆ ಮಟ್ಟದ ಒಂದು ಸೇತುವೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಓಡಾಡೋರು ಜನ ಪಾಪ ಪ್ರಾಣನ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕು ಅಂತ ಹೇಳಿ ಕಾಂಗ್ರೆಸ್ನ ನಾಯಕರು ಈಗ ಆರೋಪ ಮಾಡ್ತಾ ಇದ್ದಾರೆ. ಇದು ಅಟಲ್ ಸೇತುವೆಯ ಈಗ ಸದ್ಯದ ಪರಿಸ್ಥಿತಿ. Mumbai ನಲ್ಲಿ ಅಟಲ್ ಸೇತುವೆಯನ್ನು ನಿರ್ಮಾಣ ಮಾಡಿದ್ರು, ತುಂಬಾನೇ ಆಧುನಿಕವಾಗಿ ನಾವು ನಿರ್ಮಾಣ ಮಾಡಿರುವಂತಹ ಒಂದು ಸೇತುವೆ ಅನ್ನುವಂಥ ಒಂದು ವಿಚಾರವನ್ನ ಬಿಜೆಪಿ ತಿಳಿಸಿತ್ತು. ಹದಿನೇಳು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದಂಥ ಒಂದು ಸೇತುವೆ ಇದು.
ಬಟ್ ಆರೇ ತಿಂಗಳಲ್ಲಿ ಬಿರುಕು ಬಿಡೋದಕ್ಕೆ ಏನು ಕಾರಣ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಅದ್ರ ಬಗ್ಗೆ ಪರಿಶೀಲನೆಯನ್ನು ಮಾಡಬೇಕಾಗಿದೆ. ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇರುವಂತಹ ರಸ್ತೆ ಇದು. ಸಮುದ್ರದ ಮೇಲೆ ನಿರ್ಮಾಣವಾಗಿರುವಂತಹ ಒಂದು ರಸ್ತೆ. ಆರು ಲೇನ್ಗಳಿದೆ ಹೈವೇ. ಎರಡು ನಿಮಿಷದಲ್ಲಿ ಎರಡು ಗಂಟೆಯ ದೂರ ದೂರವನ್ನು ಇಪ್ಪತ್ತು ನಿಮಿಷದಲ್ಲಿ ಕ್ರಮಿಸ್ಬೋದು ಅಂತ ಹೇಳ್ತಾ ಇದ್ರು ಇದನ್ನು. ಅಂದರೆ ಇದೆಲ್ಲ ರೆಡಿ ಆದಾಗ ಎರಡು ಗಂಟೆ ಮುಂಚೆ ಆಗ್ತಾ ಇತ್ತು, ಆದರೆ ಈಗ ಎರಡು ಗಂಟೆ ಬೇಕಾಗಿಲ್ಲ, ಇಪ್ಪತ್ತು ನಿಮಿಷದಲ್ಲಿ ನಾವು ಟ್ರಾವೆಲ್ ಮಾಡಬಹುದು ಅನ್ನುವಂಥದ್ರ ಬಗ್ಗೆ ಒಂದು ಹೆಗ್ಗಳಿಕೆ ಇತ್ತು. ಆದರೆ ಈಗ ಆ ಒಂದು ರಸ್ತೆಯೇ ಬಿರುಕುಗುಡಿದೆ. ನೋಡಿ ಇಲ್ಲಿ ಆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ನಾನಾ ಪಟೋಲೆ ಅವರು ಅಲ್ಲಿಗೆ ಹೋಗಿ ಅದನ್ನು ಫೋಟೋಸ್ ತೆಗೆದು videos ತೆಗೆದು ಟ್ವೀಟ್ ಮಾಡಿದ್ದಾರೆ. ಸಹಜವಾಗಿ ಇದರ ಒಂದು ಗುಣಮಟ್ಟದ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿದ್ವು. ತರಾತುರಿಯಲ್ಲಿ ಮಾಡಿದ್ದಾರೆ, ಎಲೆಕ್ಷನ್ಗೋಸ್ಕರ ಅದನ್ನು ಮಾಡಿದ್ದಾರೆ, ಇದನ್ನು ತೋರಿಸೋದಕ್ಕೋಸ್ಕರ ಅಂತ ಹೇಳಿ ತರಾತುರಿಯಲ್ಲಿ ಮಾಡಿ ಮುಗಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗಿದ್ವು. ಈಗ ಈ ರಸ್ತೆ ಬಿರುಕು ಬಿಟ್ಟಿರುವಂಥದ್ದನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಈ ಸೇತುವೆ ಎಷ್ಟು ಗುಣಮಟ್ಟದ್ದಾಗಿದೆ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆಗಳು ಮೂಡ್ತಾ ಇವೆ. ಇಪ್ಪತ್ತೆರಡು ಕಿಲೋಮೀಟರ್ ದೂರದ ಒಂದು ಬ್ರಿಡ್ಜ್ ಇದು. ಹಾಗೆ ನೋಡಕ್ ಹೋದ್ರೆ ಬಹುಶಃ ಭಾರತದಲ್ಲೇನೆ ಅತಿ ಉದ್ದದ ಸಮುದ್ರದ ಮೇಲಿರುವಂತಹ ಸೇತುವೆ ಅಂತ ಹೇಳಿದ್ರೆ ಇದು ಇಪ್ಪತ್ತೆರಡು ಕಿಲೋಮೀಟರ್. ಸೊ ಹಾಗಾಗಿ ಹದಿನಾರೂವರೆ ಕಿಲೋಮೀಟರ್ ಸಮುದ್ರದ ಮೇಲೇನೆ ಇದೆ ಈ ಸೇತುವೆ. ಇನ್ನು ಕೇವಲ ಆರು ತಿಂಗಳಲ್ಲೇ ಅಟಲ್ ಸೇತು ರಸ್ತೆ ಬಿರುಕು ಬಿಟ್ಟಿರೋದ್ರ ಬಗ್ಗೆ ಈಗ ಕಾಂಗ್ರೆಸ್ನ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಸುಮಾರು ಹದಿನೇಳು ಸಾವಿರದ ಎಂಟುನೂರ ನಲವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿದ್ದಂತಹ ಸೇತುವೆ ಇದು. ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ದಂತಹ ಒಂದು ಸೇತುವೆ. ಜನವರಿ ಹನ್ನೆರಡನೇ ತಾರೀಕು ಉದ್ಘಾಟಿಸಿದಂತಹ ಪ್ರಧಾನಿ ನರೇಂದ್ರ ಮೋದಿ ಈ ಸೇತುವೆ ನಿರ್ಮಾಣದಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ ಈ ಹಿಂದಿನಿಂದಲೂ ಕೂಡ ಆರೋಪಗಳು ಕೇಳಿ ಬರ್ತಾ ಇದ್ವು. ಸೊ ಬಿಜೆಪಿ ವಿರುದ್ಧ ಈಗ ಕಾಂಗ್ರೆಸ್ ನಾಯಕರು ಮತ್ತೊಮ್ಮೆ ಆರೋಪ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರ ಕಾಂಗ್ರೆಸ್ ನಾಯಕ ನಾನಾ ಪಟೋಲೆ ಆರೋಪಿಸಿದ್ದಾರೆ. ತಾವೇ ಸ್ವತಃ ಆ ಸೇತುವೆಗೆ ಹೋಗಿ ಅಲ್ಲಿ ರಸ್ತೆ ಬಿರುಕು ಬಿಟ್ಟಿರೋದ್ರ ಬಗ್ಗೆ ಫುಟೇಜನ್ನು ಕವರ್ ಮಾಡಿ ಫೋಟೋಸ್ ಮತ್ತು videos ನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ನೋಡಿ, ಎರಡು ದೃಶ್ಯ ನೋಡ್ತಾ ಇದ್ದಾರೆ. ಒಂದು ಕಡೆ ನಾನಾ ಪಟೋಲೆ ಅವರು ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು, ನೋಡಿ ಅಲ್ಲಿ ರಸ್ತೆ ಹೇಗೆ ಬಿರುಕು ಬಿಟ್ಟಿದೆ ಅನ್ನುವಂಥದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಸೇತುವೆ ಮೇಲೆ ನಡೀತಾ ಇರುವಂಥ ದೃಶ್ಯ ಇದು. ಜನವರಿ ಹನ್ನೆರಡನೇ ತಾರೀಕು ಉದ್ಘಾಟನೆ ಏನು ಮಾಡಿದ್ರಲ್ಲ ಆ ಟೈಮಲ್ಲಿ ಭವ್ಯವಾದಂತಹ ಈ ಒಂದು ಸೇತುವೆ, ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇರುವಂಥ ಒಂದು ರಸ್ತೆ ಇದು. ಎರಡು ಗಂಟೆಯ ಒಂದು ಮಾರ್ಗ ಏನಿದೆ ಅದು ಕೇವಲ ಇಪ್ಪತ್ತು ನಿಮಿಷಕ್ಕೆ ಇಳಿಸಿದ್ದೀವಿ ಈ ಸೇತುವೆ ನಿರ್ಮಾಣದಿಂದ ಅನ್ನುವಂಥದ್ದನ್ನು ಹೇಳಿದರು. ಸುಮಾರು ಒಂದು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇರುವಂಥ ಈ ಒಂದು ಸೇತುವೆ ಹದಿನಾರೂವರೆ ಕಿಲೋಮೀಟರ್ ಅಷ್ಟು ಸಮುದ್ರದ ಮೇಲೇನೆ ನಿರ್ಮಾಣವಾಗಿದೆ. ಇನ್ನು ಉಳಿದ ಕಿಲೋಮೀಟರ್ಗಳು ರಸ್ತೆ ಮೇಲೆ ನಿರ್ಮಾಣ ಆಗಿರುವಂಥ ಸೇತುವೆ ಇದು.
ಆದರೆ ಆರು ತಿಂಗಳ ಹಿಂದೆ ಅಷ್ಟೇ ಉದ್ಘಾಟನೆ ಆದಂಥ ಈ ಸೇತುವೆ ಈಗ ಬಿರುಕು ಬಿಟ್ಟಿದೆ. ಸೊ ಈ ಒಂದು ರಸ್ತೆ ಮೇಲೆ, ಸೇತುವೆ ಮೇಲೆ ಈಗ ಜನ ಹೇಗೆ ಓಡಾಡಬೇಕು, ಏನಾದರೂ ಅಚಾತುರ್ಯ ಆದರೆ ಯಾರು ಹೊಣೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಕಾಂಗ್ರೆಸ್ ನಾಯಕರು ಈಗ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಸೇತುವೆ ಬಗ್ಗೆ ಸಾಕಷ್ಟು ಜನ ಟ್ವೀಟ್ ಕೂಡ ಮಾಡಿದ್ರು, ತುಂಬ ಚೆನ್ನಾಗಿದೆ ಈ ಒಂದು ಸೇತುವೆ ಅನ್ನುವಂಥದ್ರ ಬಗ್ಗೆ Rashmika Mandanna ಅವರು ಕೂಡ ಟ್ವೀಟ್ ಮಾಡಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಇವತ್ತು ಈ ಥರದ ಒಂದಷ್ಟು ವಿಚಾರ ಹೊರಗಡೆ ಬಂದಿರುವಂಥದ್ದು. ರಸ್ತೆ ರಸ್ತೆ ಕಳಪೆ ಗುಣಮಟ್ಟದ್ದಾಗಿದೆ, ಸರಿಯಾಗಿ ಅದನ್ನು ವೈಜ್ಞಾನಿಕವಾಗಿ ರಸ್ತೆ ಹಾಸಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ಆರೋಪಗಳು ಬರ್ತಾ ಇವೆ. ಸೊ ಹಾಗಾಗಿನೇ ಈಗ ರಸ್ತೆ ಬಿರುಕು ಬಿಟ್ಟಿದೆ ಅಂಥೇಳಿ ನೋಡಿ, ಆ ಒಂದು ಟ್ವೀಟ್ ಕೂಡ ಗಮನಿಸಬಹುದು ನೀವು. ಕಾಂಗ್ರೆಸ್ ನಾಯಕ Nana Patil ಸ್ಥಳಕ್ಕೆ ಹೋಗಿ ಹೇಗಿದೆ ಇಲ್ಲಿನ ಒಂದು ಕಳಪೆ ಕಾಮಗಾರಿ ಅನ್ನುವಂಥದ್ದನ್ನು ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ ಬಿರುಕು ಬಿಟ್ಟಿರುವಂಥ ಒಂದು ರಸ್ತೆಯ ಫೋಟೋಗಳನ್ನು ಕೂಡ ತಮ್ಮ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.